Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ ಕಾದ್ರೋಳ್ಳಿ ಬಣ ಸಂಘಟನೆಯ ವತಿಯಿಂದ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ನಗರದ ಶಾಂಭವಿ ಕಲ್ಯಾಣ ಮಂಟಪದಲ್ಲಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದ ವೇದಿಕೆಯ ಮೇಲೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರಕಾಂತ ಕಾದ್ರೋಳ್ಳಿ, ಅತಿಥಿಗಳಾಗಿ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ್ ಮಾದಪ್ಪನವರು ಭಾಗವಹಿಸಿದ್ದರು. ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಒಟ್ಟು ಐವತ್ತೊಂದಕ್ಕೂ ಹೆಚ್ಚು ಜೋಡಿಗಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಎಲ್ಲರಿಗೂ ಅನುಕೂಲವಾಗುವ ಹಾಗೆ ವ್ಯವಸ್ಥೆ ಮಾಡಲಾಗಿದ್ದು ಅಲ್ಲಿನ ವಿಶೇಷವಾಗಿತ್ತು. ವಧುವರರಿಗೆ ವಸ್ತ್ರ, ಬಾಸಿಂಗ ಸಮೇತ ಎರಡು ತಾಳಿ, ಗುಂಡು, ಕಾಲುಂಗರ ಉಡುಗೊರೆಯಾಗಿ ನೀಡಲಾಯಿತು. ಪ್ರತಿವರ್ಷದಂತೆ ಈ ವರ್ಷವೂ ಕೂಡ ಸಾಮೂಹಿಕ ವಿವಾಹವನ್ನು ನಡೆಸಲಾಗುತ್ತಿದೆ. ಇದೇ ರೀತಿ ಆರು ಜಿಲ್ಲೆಗಳಲ್ಲಿಯೂ ಸಾಮೂಹಿಕ ವಿವಾಹವನ್ನು ನಡೆಸುತ್ತೇವೆ ಎಂದರು. ಹೀಗೆ ಹಲವಾರು ಸಂಘಟನಾ ಕಾರ್ಯಕ್ರಮವನ್ನು ಶ್ರೀ ಚಂದ್ರಕಾಂತ ಕಾದ್ರೊಳ್ಳಿ ನೇತೃತ್ವದಲ್ಲಿ ಆಯೋಜಿಸುತ್ತಾ ಬಂದಿದೆ ಎಂದು ಬಸವರಾಜ ಲಗ್ಗಮವ್ವನವರ ಧಾರವಾಡದ ಜಿಲ್ಲಾಧ್ಯಕ್ಷರು ತಿಳಿಸಿದರು.
ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದೋಳಿ ಬಣ ಸಂಘಟನೆ ವತಿಯಿಂದ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ನಗರದಲ್ಲಿ ಇವತ್ತು ಐವತ್ತೊಂದು ಜೋಡಿ ಉಚಿತ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಜೋಡಿಗಳಿಗೆ ಎರಡು ತಾಳಿ, ಎರಡು ಗುಂಡು, ಕಾಲುಂಗುರ ಸಹ, ಬಟ್ಟೆ ಸಹ ಮತ್ತು ಬಾಸಿಂಗ್ ಸಹ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ನೀಡಲಾಗುತ್ತಿದೆ. ಮತ್ತು ಪ್ರತಿ ವರ್ಷ ನಾವು ಐದರಿಂದ ಆರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಐವತ್ತು ಜೋಡಿ ಐವತ್ತು ಜೋಡಿ ನಾವು ಮಾಡೇ ಮಾಡ್ತೇವೆ. ಇದನ್ನು ಇಪ್ಪತ್ತು ವರ್ಷ ಗಂಟೆ ಸಂಘಟನೆ ಮಾಡ್ಕೊಂತ ಬಂದಂತ ನಮ್ಮ ಚಂದ್ರಕಾಂತ್ ಎಸ್ ಕಾದೋಳಿ ಅವರು ಪ್ರತಿ ವರ್ಷ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಆ ಈ ಮದುವೆ ಮಾಡುವ ಮುಖಾಂತರ ಮತ್ತು ಆ ಬೇರೆ ಬೇರೆ ಸಮಾವೇಶಗಳ ದಲಿತ ಸಮಾವೇಶ ಆಗಿರ್ಬೋದು, ಅಲ್ಲಿ ವಿಧವೆ ಆದಂತ ಹೆಣ್ಣು ಮಕ್ಕಳಿಗೆ ಹೊಲಿಗೆ ಯಂತ್ರ ಕೊಡುವುದಾಗಿರ್ಬೋದು ಮತ್ತು ಎಲ್ಲ ಕಾರ್ಯಕರ್ತರಿಗೆ ಸಮಾಜವನ್ನು ಕಟ್ಟಲು ಸಂಘಟನೆ ಮಾಡಲು ಆ ಟೂ ವೀಲರ್ ಬೈಕ್ ಕೊಡುವಂತದ್ದಾಗಿರ್ಬೋದು ಮತ್ತು ಜಿಲ್ಲಾ ಸಿತ್ ಜಿಲ್ಲಾವನ್ನು ಸುತ್ತಿ ಸಂಘಟನೆ ಮಾಡಲು ಜಿಲ್ಲಾಧ್ಯಕ್ಷರಿಗೆ ಕಾರ್ ಕೊಡುವ ಮುಖಾಂತರ ಮತ್ತು ಇನ್ನೂ ಹಲವಾರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡುವ ಮುಖಾಂತರ ಮತ್ತು ಅನಾಥ ಎಲ್ಲ ಹಾಸ್ಟೆಲ್ಗಳಿಗೆ ಕಂಪ್ಯೂಟರ್ ವಿತರಣೆ ಮಾಡುವಂತ ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ನಮ್ಮ ಸಂಘಟನೆ ಮುಂದೂಡ್ತದೆ. ಹೀಗೆ ನಾವು ಹಲವಾರು ಕೆಲಸಗಳನ್ನು ಸಾಮಾಜಿಕವಾಗಿ ನಮ್ಮ ಚಂದ್ರಕಾಂತ್ ಎಸ್ ಕಾದೋಳಿ ಬಣ ಸಂಘಟನೆ ವತಿಯಿಂದ ಮಾಡ್ತಾ ಬರ್ತಾ ಇದೀವಿ. ಈಗ ನೆಕ್ಸ್ಟ್ ಮಂತು ಕಾರವಾರ ಜಿಲ್ಲಾ ಹಳ್ಯಾಳದಲ್ಲಿ ಕೂಡ ಐವತ್ತೊಂದು ಜೋಡಿ ಲಗ್ನವನ್ನು ಇಟ್ಟುಕೊಂಡಿದ್ದೇವೆ. ಅದು ಮುಗಿದ ನಂತರ ಮತ್ತು ಹಾವೇರಿ ಜಿಲ್ಲಾದಲ್ಲಿ ಕೂಡ ನಾವು ಮತ್ತೆ ಐವತ್ತೊಂದು ಜೋಡಿ ಲಗ್ನವನ್ನು ಇಟ್ಟುಕೊಂಡಿದ್ವಿ. ಪ್ರತಿ ವರ್ಷ ನಾವು ಈ ರೀತಿ ಆ ಉಚಿತ ಸಾಮೂಹಿಕ ಏನ ಬ- ಕಡು ಬಡತನ ಪರಿಸ್ಥಿತಿಯಲ್ಲಿ ಇರುವಂತ ಕುಟುಂಬಗಳನ್ನ ಎಲ್ಲ ಸರ್ವೆ ಮಾಡಿ ಆ ಕುಟುಂಬಗಳಿಗೆ ಒಂದು ಒಳ್ಳೆ ನಮ್ಮ ಸಂಘಟನೆಯಿಂದ ಏನ್ ಸಾಧ್ಯತೆ ಹೆಲ್ಪ್ ಮಾಡಕ್ಕೆ ನಾವು ಇದೊಂದು ಒಳ್ಳೆ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ಕೇಳ್ಬಯಸುತ್ತೇನೆ. ನನ್ನ ಹೆಸರು ಬಸವರಾಜ್ ಲಗ್ಮಣ್ಣವ್ರ ಅಂತೇಳಿ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದೋಳಿ ಬಣ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿ.
ಹೀಗೆ ಹಲವಾರು ಸಂಘಟನಾ ಕಾರ್ಯಕ್ರಮವನ್ನು ಶ್ರೀಚಂದ್ರಕಾಂತ ಕಾದ್ರೊಳ್ಳಿ ನೇತೃತ್ವದಲ್ಲಿ ಆಯೋಜಿಸುತ್ತಾ ಬಂದಿದೆ ಎಂದು ಬಸವರಾಜ ಲಗ್ಗಮವ್ವನವರ ಧಾರವಾಡದ ಜಿಲ್ಲಾಧ್ಯಕ್ಷರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಮಾದಪ್ಪನವರ್ ಮಾತನಾಡಿ, ಎಲ್ಲ ಧರ್ಮದವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತಾ ಬಂದಿದ್ದೇನೆ. ನನ್ನ ಕೈಲಾದ ಮಟ್ಟಿಗೆ ನಾನು Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ ಸೇವೆ ಸಲ್ಲಿಸಿದ್ದೇನೆ. ಈ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡ ಎಲ್ಲ ವಧುವರರಿಗೆ ಶುಭವನ್ನು ಕೋರಿದರು.
Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಅವರ ಸಹಯೋಗದಲ್ಲಿ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ನಗರದಲ್ಲಿ ಶಾಂಭವಿ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡು ವಿಶೇಷವಾಗಿ ಎಲ್ಲರಿಗೂ ಅನುಕೂಲವಾಗ ಆಗುವ ಹಾಗೆ ಅಲ್ಲಿ ಸಾಮೂಹಿಕ ವಿವಾಹ ಮಾಡಿದ್ದು ವಿಶೇಷವಾಗಿತ್ತು. ನನ್ನ ಕೈಲಾದ ಮಟ್ಟಿಗೆ ನಾನು ಸಹ ಸೇವೆ ಸಲ್ಲಿಸಿ ಎಲ್ಲ ನವ ವಧುವರರಿಗೆ ಆ ಶುಭ ಕೋರಿ, ಇವತ್ತಿನ ದಿನ ಸಾಮೂಹಿಕ ವಿವಾಹ ಮಾಡೋದ್ರಿಂದ ಎಲ್ಲರೂ ಒಂದು ಮುಂಚೂಣಿಯಲ್ಲಿ ಬರ್ಬೋದು, ಸಮಾಜಿಕವಾಗಿ ಇರ್ಬೋದು ಅನ್ನೋ ಉದ್ದೇಶದಿಂದ ಆ, ನಾವು ಸಮಾಜಕ್ಕಾಗಿ ಕೈ ಜೋಡಿಸ್ತಾ ಇದ್ದೇವೆ. ಅದಕ್ಕೆ ಬನ್ನಿ, ಎಲ್ಲರೂ ಸಮಾಜದ ಎಲ್ಲ ಸಮಾಜಗಳಿಗೆ ಒಳಿತಿಗಾಗಿ ನಾವು ಕೈ ಜೋಡಿಸೋಣ, ಸಮಾಜಕ್ಕಾಗಿ ದುಡಿಯೋಣ ಅಂತ ಹೇಳ್ತಾ ಇದ್ದೇನೆ. ತುಂಬ ಹೃದಯದ ವಂದನೆ.
ರಾಜ್ಯ Karnataka ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚ ಎಸ್ ಚಂದ್ರಕಾಂತ್ ಕಾದ್ರೊಳ್ಳಿ ಬಣ. ಇದು ಅತಿ ವಿಜೃಂಭಣೆಯಿಂದ ಮುಂದೆ ಉಬ್ಬದು ಉಬ್ಬು ಮುಂದೆ ಹೋಗಲು ಕಾರಣ ಏನಂದ್ರೆ, ಇದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಅವರು ಗಟ್ಟಿಯಾದ ಮೇಟಿ ಇದ್ದಾರೆ. ಗಟ್ಟಿಯಾದ ಮೇಟಿ ಇದ್ರೆ ನಾವೆಲ್ಲ ಅಂತಿಗಟ್ಟಿ ತಿರುಗಾಡಲು ನಾವು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಇಂಥರ್ದ ಕಾರ್ಯಕ್ರಮದಲ್ಲಿ ದುಡಿದು ಈ ಬಡವರಿಗೆ ಮತ್ತು ಅನೇಕ ಮಂದಿಗೆ ಮೊನ್ನೆ ನಮಗೆ ಆದಂತ ಒಂದೊಂದು ಬೈಕ್ ಕೊಟ್ಟರು. ಎಲ್ಲ ತಾಲೂಕು ಅಧ್ಯಕ್ಷರಿಗೂ ಒಂದೊಂದು ಬೈಕ್ ಕೊಟ್ಟರು, ಜಿಲ್ಲಾ ಅಧ್ಯಕ್ಷರಿಗೆ ಕಾರ್ ಕೊಟ್ಟರು ಮತ್ತು ಆ ರಾಜ್ಯ ಸಮಿತಿಯವ್ರಿಗೂ ಕಾರ್ ಕೊಡ್ಸಿದ್ರು. ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ನಮ್ಮ ದಲಿತ ಸಂಘರ್ಷ ಸಮಿತಿ ನಂಬರ್ ಫಾಸ್ಟ್ ಒಂದಿದೆ ಅಂತೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಯಲ್ಲಪ್ಪ ಅರ್ಜುನ್.
ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಸಂತೋಷ ಗುಡ್ಡಪ್ಪನವರ, ಮಾಲಾ ತುರಿಹಾಳ ರಾಜ್ಯ ಉಪಾಧ್ಯಕ್ಷರು ಮಹಿಳಾ ಘಟಕ, ಉತ್ತರ Karnataka ಅಧ್ಯಕ್ಷರು ಮಿಲಿಂದ she Aihole, ಉತ್ತರ Karnataka ಯುವ ಘಟಕ ಕಲ್ಲಪ್ಪ ಕಾದ್ರೋಳ್ಳಿ, ಉತ್ತರ Karnataka ಸೇಂಟ್ ಘಟಕ ಅಧ್ಯಕ್ಷರು ಸುಬಾನಿ ನಾಯಕ, ಧಾರವಾಡ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರು ಬಸವರಾಜ ಲಗಮವ್ವನವರ, ಧಾರವಾಡ ಜಿಲ್ಲಾ ಯುವ ಘಟಕ ಜಿಲ್ಲಾ ಅಧ್ಯಕ್ಷರು ಶರಣಪ್ಪ ಹೋಸಮನಿ, ಶ್ರೀಕಾಂತ ಮಾ ಮಾದರ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಬಸವರಾಜ ಸಂಗಮೇಶ್ವರ ಕಾರವಾರ ಜಿಲ್ಲಾ ಅಧ್ಯಕ್ಷರು ಲಕ್ಷ್ಮೀ ಹರಿಜನ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಮಹಿಳಾ ಘಟಕ.
ಸೇರಿದಂತೆ ಧಾರವಾಡ ಜಿಲ್ಲೆಯ ಎಲ್ಲಾ ತಾಲೂಕಾ ಅಧ್ಯಕ್ಷರು ಶರೀಫ ಹರಿಜನ, ನಾಗರಾಜ ಮಾದರ, ಯಲ್ಲಪ್ಪ ಹರಿಜನ, ಕೊಟೆಪ್ಪ ತಳಗೇರಿ, ಮಹಾದೇವ ಹರಿಜನ, ಚಂದ್ರಶೇಖರ ದೊಡಮನಿ, ಸಂತೋಷ ಮಾದರ, ಮಂಜುನಾಥ ತಳಗೇರಿ ಇನ್ನೂ ಹಲವಾರು ಪದಾಧಿಕಾರಿಗಳು ಹಾಜರಿದ್ದರು.